ನಮಸ್ಕಾರ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ಹೇಳಿರಿ, ನಮಗೊಂದು ಟೂ ವೀಲರು ರಾಯಲ್ ಎನ್ಫೀಲ್ಡು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲಿದೆ ಅಂತ.
ಹೌದು.
ಯಾವ್ದು ಐತ್ರಿ ಸರ್ ಇದು?
ಸರ್, ಇದು two thousand twenty three ಮಾಡಲು.
ಎರಡು ಸಾವಿರದ
ಹಾಂ, ಎರಡು ಸಾವಿರದ ಇಪ್ಪತ್ತ್ಮೂರು.
ಹಾಂ.
Classic three fifty.
Classic three fifty C C ಐತ್ರಾ?
ಹೌದು.
ಓಕೆ, ತಾವು ಓನರ್ ಎಷ್ಟಿದ್ರಿ ಗಾಡಿಗೆ?
ಫಸ್ಟ್ ಒನ್ ಆಗ ಸರ್.
ಓಕೆ, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಎಲ್ಲ running?
Sir, kilometre ten thousand six hundred ಓಡಿದೆ ಅಷ್ಟೇ.
ಹತ್ತು ಸಾವಿರದ ಆರುನೂರು ಕಿಲೋಮೀಟ್ರ್ ಅಷ್ಟೇ ಹೊಡೈತ್ರಿ?
ಹೌದು ಹೌದು ten thousand six hundred.
Okay, ಎಲ್ಲ ಶೋರೂಮ್ ಕಡೆ ಇಟ್ಟಿದ್ದೀರಾ?
ಎಲ್ಲ ಶೋರೂಮೇ, ಮೂರು ಸರ್ವಿಸು ಶೋರೂಮ್ ಫ್ರೀ ಸರ್ವಿಸೇ ಮಾಡಿಸಿರೋದು. ಲಾಸ್ಟ್ ಸಿಕ್ಸ್ ಮಂತಿಂದ ನಾವು ಡ್ರೈವರ್ ಆಗಿ ನಾವು ಗಾಡಿ ಓಡಿಸಿಲ್ಲ, ಅದಕ್ಕೋಸ್ಕರ ಸೇಲ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ.
ಹ್ಞೂ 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 ಓಕೆ, ಯಾವ ಥರ ಐತೆ ಸರ್ ಟೈರ್ ಕಂಡೀಷನ್ಸ್ ಎಲ್ಲ ಕರೆಕ್ಟ್ ಐತ್ರಾ?
ಎಲ್ಲ ಕ ಎಲ್ಲ ಶೋರೂಮಿಂದ ಬಂದು ಹೆಂಗಿದೆ ಹಂಗೆ ಇದೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಗಾಡಿ ಮೇಲೆ ಕೇಸಸ್ಸು, ಓವರ್ಸಿನಲ್ ಜಂಪು?
ಏನಿಲ್ಲ ಸರ್, ಸಿಕ್ಸ್ ಮಂತಿಂದ ನಿಲ್ಲಿಸ್ಬಿಟ್ಟಿದ್ದೀನಿ. ಯಾಕಂದರೆ ನಾವು ಒಬ್ಬ ಇವಾಗ ಡ್ರೈವರ್ ಆಗಿದ್ದೀವಿ, ಸೊ ಗಾಡಿ ಓಡ್ತಾ ಇಲ್ಲ, ಸೈಲೆಂಟಾಗಿ ನಿಲ್ಲಿಸಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಓಕೆ, ಅದಕ್ಕೋಸ್ಕರ ಸೇಲ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ.
ಹಾಂ ಹಾಂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತಲ್ಲ ರೀ ಸರ್, ಎಫ್ ಸಿ ಇನ್ಸೂರೆನ್ಸ್?
ಎಲ್ಲ ರನ್ನಿಂಗಲ್ಲಿದೆ. ಅದು ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಇದೆ.
ಹ್ಞೂ
ಯಾಕಂದರೆ ಅದು five five years third party insurance, first first party ನೀವು ಕಟ್ಕೊಬೇಕು.
ಹೌದಾ?
ಹೌದು.
ಓಕೆ, ಏನು ಬರುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಸರ್, ಮೈಲೇಜ್ ಬಂದು ನಿಮಗೆ ತರ್ಟಿ ಟೂ ಇಂದ ತರ್ಟಿ ಫೈವ್ ಬರುತ್ತೆ sir.
Okay, thirty two plus ಅಂತಲೇ ಹೇಳ್ಬೋದು.
ಹಾಂ, ಹೈವೇ ತರ್ಟಿ ಫೈವ್ ಪ್ಲಸ್ಸೇ ಬರುತ್ತೆ.
ಹೌದಾ?
ಹೌದು.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಏನಾರ ಮಾಡಿಸಿದ್ದೀರಾ?
ಏನು ಮಾಡಿಸಿಲ್ಲ ಸರ್, ಶೋರೂಮ್ ಗಾಡಿ ಹೆಂಗೆ ಬಂದಿದೆಯೋ ಹಂಗೆ ಇದೆ.
ಹಾಂ
ಆ್ಯಕ್ಚುಲಿ ನಾನು ಲಾ ಫಸ್ಟ್ ಒನ್ ಇಯರ್ ಮಾತ್ರ ಓಡಿಸಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಒಂದು ಸೆವೆನ್ ಏಯ್ಟ್ ಮಂತ್ಸಿಂದ ನಾನು ಒಂದು ಎಲ್ಲೋ ಬೋರ್ಡ್ ಕಾರ್ ತೊಗೊಂಡಿರೋದ್ರಿಂದ ಗಾಡಿ ರನ್ನಿಂಗ್ ಆಗಿಲ್ಲ.
ಹ್ಞೂ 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 ಓಕೆ,
ಆವಾಗವಾಗ ಸುಮ್ಮನೆ ಅದು ಓಡಿದೆ ಅಷ್ಟೇ. ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸಲ್ಲಿ ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಅಷ್ಟೇ ಓಡಿರೋದು.
ಅಷ್ಟೇ ಓಡೈತ್ರಾ?
ಹೌದೌದು.
ಓಕೆ, ನೀವು ಎಲ್ಲೋ ಬೋರ್ಡ್ ಕಾರ್ ತೊಗೊಂಡ್ರೆ ಅಂತ ಕೂಡಲೇ ನೀವು ಗಾಡಿ ಓಡಿಸ್ತಾ ಇಲ್ಲ?
ಗಾಡಿ ನಿಲ್ಲಿಸ್ಬಿಟ್ಟಿದ್ದೆ, ಹೌದು.
ಹ್ಞೂ ಓಕೆ ಸರ್, ಇನ್ನೆಲ್ಲ ಶೋರೂಮ್ ಟೇಸ್ಟ್ ಇರೋದ್ರಿಂದ ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಕೇಳೋದ್ರಲ್ಲಿ ಏನು ಇದು ಇಲ್ಲ. ಹಾಂ
ಏನಿಲ್ಲ, ನಾನು ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ. ಶೋರೂಮಿಂದ ಹೆಂಗಿದೆಯೋ ಅದೇ ಎಲ್ಲ ಹಂಗೆ ಇದೆ.
ಹ್ಞೂ ಹ್ಞೂ
ಶೋರೂಮಿಂದಾನೇ ಮೂರು ಸರ್ವಿಸು ಫ್ರೀ ಸರ್ವಿಸು ಕಂಪ್ಲೀಟ್ ಆಗಿದೆ.
ಓಕೆ ರೀ ಸರ್. ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ? ಗಾಡಿ ಲೋನಲ್ಲಿ ಇರುವಂಥದ್ದು ಏನು ಫುಲ್ ಕ್ಯಾಶಲ್ಲಿ ಐತ್ರಾ?
ಹೌದು ಹೌದು ಸರ್, ಲೋನ್ ಇದೆ, ಲೋನ್ ಇದೆ.
ಹಾಂ.
ಕರೆಕ್ಟಾಗಿ ಟೂ ಇಯರ್ಸ್ ಆಗಿದೆ. ಇನ್ನೂ ಹನ್ನೆರಡು ಇ ಎಮ್ ಐ ಇದೆ, ಇನ್ನೊಂದು ವರ್ಷ ಇದೆ. ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ, ಎಲ್ಲ ಮಾತಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸರ್, ನಮ್ಮದು ಪ್ರೈಸ್ ಬಂದು ನೋಡಿ, ಕಮ್ಮಿ ಎಲ್ಲ ಓಡಿರೋದು. ನಾನು ಒನ್ ಪಾಯಿಂಟ್ ನೈನ್ ಹೇಳ್ತಾ ಇದ್ದೀನಿ sir, one lakh ninety thousand ಹೇಳ್ತಾ ಇದ್ದೀನಿ ಸರ್.
ಓಕೆ, ನೆಗೆಶ್ಬಲ್ ಏನಿರುತ್ತೆ ಇದರಲ್ಲಿ?
ನೆಗೋಷಿಯಬಲ್ ಏನಾರು ಡೈರೆಕ್ಟಾಗಿ ಬಂದರೆ ಹಂಗೆ ಮಾಡ್ಕೊಡ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ. ಯಾಕಂದರೆ ಗಾಡಿ ಒಳ್ಳೆ ಕಂಡೀಷನ್ ಇದೆ, ಬಂದು ನೋಡಲಿ.
ಹಾಂ ಹಾಂ.
ಏನು ಎಲ್ಲೂ ಏನು ಪ್ರಾಬ್ಲಮ್ಸ್ ಇಲ್ಲ, ಏನೂ ಇಲ್ಲ.
ಓಕೆ.
ಶೋರೂಮಿಂದ ಹೆಂಗಿದೆಯೋ ಹಂಗೆ ಇದೆ ಸರ್, ವಿತ್ ಮಿರರ್ ಸಮೇತ ಎಲ್ಲ ಹಂಗೆ ಇದೆ. ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಓಕೆ ಸರ್. ಒಂದು ಐದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡ್ತೀರಾ ಒಂದು ಲಕ್ಷದ ಎಂಬತ್ತೈದು ಸಾವಿರ.
ಹಾಂ ಹೌದು, ತೊಂಬತ್ತು ಸಾವಿರ, ಹಾಂ, ಎಂಬತ್ತೈದು ಸಾವಿರ ಫೈನಲ್ ಮಾಡ್ತೀನಿ ಸರ್.
ಗಾಡಿ ಇರುವಂಥ ಲೊಕೇಶನ್ ರೀ ಸರ್?
ಸರ್, ಇದು ಸರ್ಜಾಪುರ, ಬ್ಯಾಂಗ್ಳೂರ್ ಸರ್ಜಾಪುರ.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಾ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ ಸರ್, ಬಂದು ನೋಡಿ, ಗಾಡಿ ಒಳ್ಳೆ ಕಂಡೀಷನಲ್ಲಿದೆ.
Okay sir, thank you.
Okay, thank you.